ನಟಿ ಜೊತೆ ತೆಲುಗು ಹೀರೋ ಲವ್ವಿ ಡವ್ವಿ, ಯುವತಿಗೆ ಲವ್, ಸೆಕ್ಸ್, ಧೋಕಾ ಆರೋಪ. ಹೌದು, ಸದ್ಯ ಆಂಧ್ರ, ತೆಲಂಗಾಣದಲ್ಲಿ ಈ ತೆಲುಗು ಸಿನಿರಂಗದ ಯಂಗ್ ಹೀರೋ ರಾಜ್ ತರುಣ್ ವಿರುದ್ಧ ಗಂಭೀರ ಆರೋಪಗಳು ಕೇಳಿಬಂದಿವೆ. ಸುಮಾರು 10 ವರ್ಷ ನನ್ನ ಜೊತೆ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿದ್ದು ನಂತರ ಬೇರೆ ಹುಡುಗಿಯನ್ನ ಮದುವೆಯಾಗಿ ಈಗ ಮತ್ತೊಂದು ನಟಿ ಜೊತೆ ರಿಲೇಶನ್ಶಿಪ್ನಲ್ಲಿದ್ದಾರೆ ಅಂತ ಲಾವಣ್ಯ ಎಂಬ ಯುವತಿ ರಾಜ್ ತರುಣ್ ವಿರುದ್ಧ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಅಲ್ಲದೆ ತನಗೆ ಮೋಸ ಮಾಡಿದ್ದಾರೆ ಅಂತ ರಾಜ್ ತರುಣ್ ವಿರುದ್ಧ ಹೈದರಾಬಾದ್ನ ನರಸಂಗಿ ಠಾಣೆಗೆ ದೂರು ನೀಡಿದ್ದಾರೆ. ಅಷ್ಟಕ್ಕೂ ಏನಿದು ಕೇಸ್ ಅಂತೀರಾ? ಹೇಳ್ತಾ ಹೋಗ್ತೀವಿ ನೋಡಿ. ರಾಜ್ ತರುಣ್ ಟಾಲಿವುಡ್ನ ಯಂಗ್ ಹೀರೋ. ಒಂದ್ 15 ಸಿನಿಮಾಗಳನ್ನ ಮಾಡಿದ್ರು ಇವರ 4-5 ಸಿನಿಮಾಗಳು ಮಾತ್ರ ಭರ್ಜರಿ ಹಿಟ್. ತನ್ನ ಕಾಮಿಡಿ ಟೈಮಿಂಗ್, ಒಳ್ಳೆ ಲವ್ ಸ್ಟೋರಿ ಸಿನಿಮಾಗಳ ಮೂಲಕನೇ ಜನರ ಮನಸ್ಸು ಗೆದ್ದಿದ್ದ ರಾಜ್ ತರುಣ್ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಹೈದರಾಬಾದ್ನ ಲಾವಣ್ಯ ಎಂಬ ಯುವತಿ ಈ ಮುಂಚೆ ರಾಜ್ ತರುಣ್ ಜೊತೆ ಲವ್ನಲ್ಲಿದ್ರು. ಇಬ್ಬರು ಪರಸ್ಪರ ಪ್ರೀತಿ ಮಾಡಿ ವಿಲ್ಲಾವೊಂದರಲ್ಲಿ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿಯೂ ಇದ್ರು. ಒಂದ್ ಟೈಮ್ನಲ್ಲಿ ಇವರ ಲವ್ ಸ್ಟೋರಿ ಫೇಮಸ್ ಆದ್ರೆ ಈಗ ಇವರ ಲವ್ ಸ್ಟೋರಿ ಎಂಡ್ ಆದ್ಮೇಲೂ ಕೂಡ ಟ್ರಾಜಿಡಿ ಸ್ಟೋರಿಯಾಗಿ ಠಾಣೆ ಮೆಟ್ಟಿಲೇರಿದೆ. ಸುಮಾರು 10 ವರ್ಷಗಳ ಕಾಲ ರಾಜ್ ತರುಣ್ ಹಾಗೂ ಲಾವಣ್ಯ ಲಿವಿಂಗ್ನಲ್ಲಿದ್ರಂತೆ. ಅದಾದ್ಮೇಲೆ ಕೆಲ ವರ್ಷಗಳ ಕಾಲ ಇಬ್ಬರ ಮಧ್ಯೆ ಜಗಳ ಉಂಟಾಗಿ ಆನಂತರ ಅಂತರ ಕಾಯ್ದುಕೊಂಡಿದ್ರು. 2017ರಲ್ಲಿ ಲಾವಣ್ಯ ಡ್ರಗ್ ಕೇಸ್ನಲ್ಲಿ ಅರೆಸ್ಟ್ ಆಗಿ 45 ದಿನ ನ್ಯಾಯಾಂಗ ಬಂಧನದಲ್ಲಿದ್ರು. ಇತ್ತ ತನ್ನ ಪಾಡಿಗೆ ತಾನು ಸಿನಿಮಾ ಮಾಡ್ಕೊಂಡಿದ್ದ ರಾಜ್ ತರುಣ್ ಕೂಡ ಸಿಂಪಲ್ ಆಗಿ ಕಳೆದ ವರ್ಷ ಮದುವೆಯಾಗಿ ತಮ್ಮ ಜೀವನ ಮಾಡ್ತಾ ಇದ್ರು. ಸದ್ಯ ತಿರುಗಬಡರ ಸಾಮಿ ಅನ್ನುವ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದು, ಈ ಸಿನಿಮಾದ ಹೀರೋಯಿನ್ ಮಾಳವಿ ಮಲ್ಹೋತ್ರಾ ಜೊತೆ ಡೇಟಿಂಗ್ನಲ್ಲಿದ್ದಾರೆ ಅನ್ನುವ ವಿಚಾರ ಹೊರಬಿದ್ದಿದೆ. ಆದ್ರೆ ಈ ಬಗ್ಗೆ ಲಾವಣ್ಯ, ರಾಜ್ ತರುಣ್ ನನಗೆ ಮೋಸ ಮಾಡಿ ಮತ್ತೊಂದು ಮದುವೆಯಾಗಿದ್ದಲ್ಲದೆ ಮತ್ತೋರ್ವ ನಟಿ ಜೊತೆ ಡೇಟಿಂಗ್ನಲ್ಲಿದ್ದಾನೆ ಅಂತ ದೂರು ನೀಡಿದ್ದಾರೆ. ಹೈದರಾಬಾದ್ನ ನರಸಂಗಿ ಠಾಣೆಗೆ ದೂರು ನೀಡಿರುವ ಲಾವಣ್ಯ, ರಾಜ್ ತರುಣ್ ಜೊತೆ 10 ವರ್ಷಗಳಿಗೂ ಅಧಿಕ ಲಿವಿಂಗ್ನಲ್ಲಿದ್ವಿ ಅಂತ ಹೇಳ್ಕೊಂಡಿದ್ದಾರೆ. ಹಲವು ವರ್ಷಗಳ ಕಾಲ ನಾವು ಜೊತೆಗಿದ್ವಿ, ಪ್ರೀತಿ ಮಾಡಿ ಮದುವೆಯಾಗ್ತೀನಿ ಅಂತ ನಂಬಿಸಿದ್ದ ರಾಜ್ ತರುಣ್ ನಂತರ ಬೇರೊಂದು ಯುವತಿಯನ್ನ ಮದುವೆಯಾಗಿ ಈಗ ತಾನು ನಟಿಸ್ತಾ ಇರುವ ತಿರುಗಬಡರ ಸ್ವಾಮಿ ಸಿನಿಮಾದ ಹೀರೋಯಿನ್ ಜೊತೆ ಡೇಟಿಂಗ್ ಮಾಡ್ತಾ ಇದ್ದಾರೆ. ನಂಗೆ ಮೋಸ ಮಾಡಿ ತಿರುಗಾಡ್ತಾ ಇದ್ದಾರೆ, ಕ್ರಮ ಕೈಗೊಳ್ಳಿ ಅಂತ ಆರೋಪವನ್ನ ಮಾಡಿದ್ದಾರೆ.
ಇನ್ನು ಈ ಬಗ್ಗೆ ನಟ ರಾಜ್ ತರುಣ್ ಕೂಡ ಪ್ರತಿಕ್ರಿಯೆ ನೀಡಿದ್ದು, ತನ್ನ ವಿರುದ್ಧ ಈ ರೀತಿ ಸುಳ್ಳು ಕೇಸ್ ದಾಖಲು ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಈ ಮುಂಚೆ ಲಾವಣ್ಯ ಜೊತೆ ಲಿವಿಂಗ್ ರಿಲೇಶನ್ಶಿಪ್ನಲ್ಲಿದ್ದಿದ್ದು ನಿಜ. ಆದ್ರೆ ನಂತರ ಆಕೆ ಬೇರೊಂದು ಯುವಕನ ಜೊತೆ ಕಾಣಿಸಿಕೊಳ್ಳೋದು, ಡ್ರಗ್ ತೆಗೆದುಕೊಳ್ಳೋದು ಮಾಡಿದ್ಲು. ಹೀಗಾಗಿ ನಾನು ಆಕೆಯನ್ನ ಅವಾಯ್ಡ್ ಮಾಡಿದ್ದೆ. ಆದ್ರೆ ಆಗಾಗ ಹಣಕ್ಕಾಗಿ ನನ್ನ ಪೀಡಿಸ್ತಾ ಇದ್ಲು. ಇತ್ತೀಚೆಗೆ ತನ್ನ ತಮ್ಮನ ಮೂಲಕ ನನ್ನ ಹಣ ಕೇಳಿದ್ಲು. ಕೊಡಲ್ಲ ಅಂದಿದ್ದಕ್ಕೆ ಈಗ ಕೇಸ್ ಹಾಕಿದ್ದಾಳೆ ಅಂತ ರಾಜ್ ತರುಣ್ ಹೇಳಿದ್ದಾರೆ. ಸದ್ಯ ಈ ವಿಚಾರ ಟಾಲಿವುಡ್ನಲ್ಲಿ ಸಂಚಲನವನ್ನ ಸೃಷ್ಟಿಸಿದ್ದು, ಪ್ರಕರಣ ತನಿಖೆ ನಡೀತಾ ಇದೆ. ತನಿಖೆ ನಂತರವೇ ನಟನ ಬಗ್ಗೆ ನಿಜಾಂಶಗಳು ಹೊರಬರಬೇಕಿದೆ.